ಒಂದು ಸಾರಿ ಗಂಡ ಒಳ ಕುಂತಿನಂತ, ಹೆಂಡತಿ ಹೊರಗ್ ಬಂದಳಂತ. ಹೊರಗ್ ಬಂದು ಗಂಡ ಕರ್ತಳಂತ, ರೀ ಇಲ್ಲಿ ಹೊರಗ್ ಬರ್ರಿ, ಯಾರೋ ನಿಮ್ ನೆಂಟ್ರು ಬಂದಾರ, ಹೊರಗ್ ಬರ್ರಿ ಹೊರಗ್ ಬರ್ರಿ ಅಂತ ಕರ್ದಳಂತ. ಗಂಡ ಹೊರಗ್ ಬಂದು ಹೋಗ್ ನೋಡ್ತಾನ, ಎರಡ್ ಎರಡ್ ಕತ್ತಿ ನಿಂತಾವ, ಎರಡ್ ಕತ್ತಿ ನಿಂತಾವ. ಗಂಡ ಅಂದನಂತ, ಏನ್ ಅನ್ಬೇಕೀಗ, ಯಾವಾಗ ಬಂದಿರಿ ಅತ್ತಿ ಮಾವ ಬರ್ ಒಳಗ ಅಂತ ಕರ್ದನಂತ. ಶರಣಾರ್ಥಿ ಅತ್ತಿ ಮಾವ ಬರ್ ಒಳಗ ಅಂತ ಕರ್ದನಂತ. ಅತ್ತ ಗಂಡ ಹೆಂಡತಿ ನಕ್ ಹೋದ್ರಂತ. ಹೆಂಗ್ ನೀ ನನ್ ನೆಂಟ್ರ ಕತ್ತಿ ಅಂದಿ, ನಮ್ಮವ್ವ ಅಪ್ಪ ಕತ್ತಿಯರ ಏನು ಬಿತ್ತು ಜಗಳ. ಆದ್ರೆ ಸಂಸಾರದಲ್ಲಿ ಪ್ರೇಮದೊಂದಿಗೆ ಏನಿರ್ಬೇಕು, ಸ್ವಲ್ಪ ಪ್ರೇಮನೂ ಇರ್ಬೇಕು, ಆನಂದ ಇರ್ತಕ್ಕಂಥ ಮನೆ ಇತ್ತು ಅಂತಂದ್ರೆ ಅದು ಆನಂದದ ಮನೆ ಆಗ್ತದ. ಅಂತ ಒಂದು ತುಂಬಿ ನಡ್ತಕ್ಕಂಥ ಸಂಸಾರ ನಮ್ಮ ಹಾವಿನ ಹಾಳ ಕಲ್ಲಯ್ಯನವರ ಮನೆಯಾಗಿತ್ತು. ಅವರಿಗೆ ಹುಟ್ಟಿರ್ತಕ್ಕಂಥ ಒಬ್ಬಳೇ ಮಗಳು, ಆಕಿನ ಹೆಸರು ಕಲ್ಲವ್ವೆ ಅಂತ ಇಡ್ತಾರೆ. ಒಬ್ಬಳು ಮಗಳು ಇರ್ತಾಳ, ಆಕಿ ಕಲ್ಲವ್ವೆ ಅಂತ ಇರ್ತಾರೆ. ಯಾಕೆಂದ್ರೆ ಅವ್ರಿಗೆ ಕಲ್ಲಿನಾತನ ಮೇಲೆ ಅತ್ಯಂತ ವಿಶ್ವಾಸ ಇತ್ತು. ಲಿಂಗ ದೀಕ್ಷೆ ಪಡೆದಿರ್ತಕ್ಕಂಥ ಶರಣರು ಮಗಳ ಹೆಸರು ಕಲ್ಲವ್ವೆ ಅಂತ ಇರ್ತಾಳ. ಮಗಳು ಕೂಡ ಶರಣ ಪರಂಪರೆಯಲ್ಲಿ ನಡೀತಕ್ಕಂಥವಳು. ಆಚಾರ ವಿಚಾರವನ್ನ ತಿಳ್ಕೊಂಡು ಬೆಳೀತಾ ಬೆಳೀತಾ ಇರ್ತಾಳ. ಒಂದು ದಿನ ಮಗಳು ಏನ್ ಮಾಡ್ತಾಳಂದ್ರೆ, ನದಿಗೆ ಹೋಗಿ ನೀರ್ ತರ್ಬೇಕು, ಕೆರೆಗೆ ಹೋಗಿ ನೀರ್ ತರ್ಬೇಕಂತ ಹೋಗ್ತಾಳ. ಕೆರೆ ಒಳಗಿಂದ ನೀರ್ ತುಂಬಿಕೊಂಡು ಇನ್ನೇನು ಬರ್ಬೇಕು ಅನ್ನೋದ್ರೊಳಗಾಗಿ ಎದುರಿಂದ ಒಬ್ಬ ಬ್ರಾಹ್ಮಣ ಬಂದು ಆಕಿಗೆ ಮುಟ್ಕೊಂಡ್ ಬಿಡ್ತಾನ. ಅವಾಗ ಆಕಿ ಯಾವಾಗ ಬ್ರಾಹ್ಮಣ ಅವಳಿಗೆ ಮುಟ್ಟುನು, ಅವಾಗ ಆ ಕಲ್ಲವ ಏನ್ ಮಾಡ್ತಾಳಂದ್ರ ತುಂಬಿದ ಕೊಡದ ನೀರ್ ಚೆಲ್ಲಿ ಮತ್ತೊಮ್ಮೆ ತೊಳೆದು ನೀರ್ ತುಂಬ್ಕೊಂಡ್ ಬರ್ತಾಳ. ಬ್ರಾಹ್ಮಣನಿಗೆ ಆಶ್ಚರ್ಯ ಆಗ್ತದ, ಈಕಿಗೆ ನಾನು ಮುಟ್ಕೊಂಡಾಗ ನಾನು ಮೈಲಿಗೆ ಆದೀನಿ, ಆದ್ರೆ ಈಕಿನೇ ನೀರ್ ಚೆಲ್ಲಿ ಮತ್ತೆ ತುಂಬ್ಕೊಂಡ್ ನಡ್ದಾಳಲ್ಲ ಅಂತ ಅವನಿಗೆ ಸಿಟ್ಟು ಬರ್ತದ. ಕೇಳ್ತಾನ, ಅಲ್ಲ ಹುಚ್ಚಾಗಿದೇನು, ನಾನ್ ಮುಟ್ರ ನೀರ್ ಚೆಲ್ಲಿದನ ಅದು ತೀರ್ಥ ಆಗ್ಬಿಡ್ತದ ಅಂತ ಹೇಳ್ತಾನ. ಅವಾಗ ಆಕಿ ಅಂತಾಳ, ಅಲ್ಲ ತೀರ್ಥ ಅಲ್ಲ, ಶಿವಭಕ್ತರ ಮನೆಯಲ್ಲಿರ್ತಕ್ಕಂಥವ್ರು ಭವಿಗಳನ್ನ ಮುಟ್ಕೊಳ್ಳಲ್ಲ, ನಿನ್ನ ಅಂಗದ ಮೇಲೆ ಲಿಂಗ ಇಲ್ಲ, ಅದಕ್ಕಾಗಿ ನಿನ್ನ ನೀರು ಮುಟ್ಟಿದ್ದು ಅಪವಿತ್ರ ಆಯ್ತು ಅಂತ ಹೇಳ್ಬಿಡ್ತಾಳ. ನೀನು ಮುಟ್ಟಿರ್ತಕ್ಕಂಥ ನೀರು ಅಪವಿತ್ರ ಆಯ್ತು, ನಿನ್ನ ಎದೆ ಮೇಲೆ ಲಿಂಗ ಇಲ್ಲ ಅಂದಾಗ ಎಷ್ಟು ಸಿಟ್ಟು ಬರ್ತದ ಬ್ರಾಹ್ಮಣರಿಗಂದ್ರೆ, ಅವಾಗ ಪರಮಾತ್ಮನ ಬಾಯಿ ಯಾರ್ ನಿನ್ ನುಡಿತದ ಅಂತಂದ್ರ ಬ್ರಾಹ್ಮಣನಿಂದ ನುಡಿತದ ಅಂತ ಭಾವ ಇತ್ತು. ಅವಾಗ ಅವ ಏನ್ ಮಾಡ್ತಾನಂತಂದ್ರ ಸೀದಾ ಬಂದ್ ಹಾವಿನ ಹಾಳ ಕಲ್ಲಯ್ಯವ್ರ ಹತ್ರ ಫಿರ್ಯಾದಿ ತರ್ತಾನ. ಅಲ್ಲ, ನಿನ್ ಮಗಳು ನನಗ್ ಮುಟ್ಸ್ಕೊಂಡ್ರ ಅಪವಿತ್ರ ಆದ ನೀರಂತ ಚೆಲ್ಬಿಟ್ಟಳ, ಅದಕ್ಕಾಗಿ ಈಕಿ ಹೇಳಿದ ಮಾತು ಹೆಂಗದ ಅಂತಂದಾಗ ಅವ ಹೇಳ್ತಾನ, ಹಾವಿನ ಹಾಳ ಕಲ್ಲಯ್ಯನವ್ರು ಹೇಳ್ತಾರ, ಹೌದು, ಯಾರ ಅಂಗದ ಮೇಲೆ ಲಿಂಗ ಇಲ್ಲ ಅವರು ಭವಿಗಳಾಗಿರ್ತಾರ, ಅಂತವ್ರಿಗೆ ನಾವು ಮುಟ್ಟಿದೇವಂತಂದ್ರ ನಮ್ಮ ಕುಲ ಕೆಡ್ತದ. ಶರಣ ಕುಲದಲ್ಲಿ ಎರಡೇ ಅದವ, ಒಂದು ಭಕ್ತ ಇನ್ನೊಂದು ಭವಿ ಅದ. ಅಂಗದ ಮೇಲೆ ಲಿಂಗ ಇಲ್ಲ, ಅದಕ್ಕಾಗಿ ನೀನು ಮುಟ್ಟಿರ್ತಕ್ಕಂಥ ನೀರು ಅವು ತೀರ್ಥ ಆಗಲ್ಲ, ಅವು ಅಮಂಗಲ ಆಗ್ತವ ಅಂತಂದಾಗ ಎಷ್ಟು ಸಿಟ್ಟು ಬರ್ತದಂತಂದ್ರೆ ಬ್ರಾಹ್ಮಣ ಹೇಳ್ತಾನ, ಅದ್ ಹೆಂಗಾಗ್ತದ, ನಾವು ಪರಮಾತ್ಮನ ಬಾಯಿಂದ ವೇದ ಶಾಸ್ತ್ರವನ್ನ ನುಡಿತೀವಿ, ನಮ್ಮ ಬಾಯಿ ಮುಖಾಂತರ ಪರಮಾತ್ಮ ನುಡಿತಾನಂದಾಗ ಹಾವಿನ ಹಾಳ ಕಲ್ಲ ಹೇಳ್ತಾರೆ, ಶಿವಭಕ್ತರ ಮನೆಯಲ್ಲಿರ್ತಕ್ಕಂಥ ಶ್ವಾನನು ಕೂಡ ವೇದ ಮಂತ್ರ ಘೋಷಗಳು ಹೇಳ್ತದ ಅಂತ ಹೇಳ್ತಾರ.
ಶಿವಭಕ್ತರ ಮನೆಗಿರ್ತಕ್ಕಂಥ ನಾಯಿ ಅದನ್ನು ಕೂಡ ವೇದ ಮಂತ್ರ ಹೇಳ್ತದ ಅಂದಾಗ ಅವನಿಗೆ ಬ್ರಾಹ್ಮಣ ಅಂತನ, ಹೌದಾ ಇದು ಸತ್ಯ ಇದ್ರ ಸವಾಲದ, ಹಾಕ್ಸ್ ನೋಡ್ರಿ ನಿನ್ನ ನಾಯಿಲಿಂದ ವೇದ ಮಂತ್ರ ಘೋಷಗಳು ಹೇಳಂದಾಗ ಅವಾಗ ಹಾವಿನ ಹಾಳ ಕಲ್ಲಯ್ಯ ಅಲ್ಲೇ ನಿಂತದ ನಾಯಿಗೆ ಹೇಳ್ತಾರ, ನೀನು ಲಿಂಗ ಪ್ರಸಾದವನ್ನ ಸ್ವೀಕಾರ ಮಾಡಿರ್ತಕ್ಕಂಥದ್ದು, ಪ್ರತಿದಿನ ಲಿಂಗ ಪೂಜೆಯನ್ನ ಮಾಡಿ ಲಿಂಗ ಪ್ರಸಾದವನ್ನ ಮಾಡಬಡಿಸಿನಿ, ಅದಕ್ಕೆ ನಿನ್ನ ಬಾಯಿಲಿಂದ ವೇದ ಮಂತ್ರಗಳು ಬರ್ಲಿ ಅಂದಾಗ ಪಟ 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 ನಾಯಿ ವೇದ ಘೋಷಗಳು ಹೇಳ್ತಂತ. ನಾಯಿ ಬಾಯಿಂದ ವೇದಘೋಷಗಳು ಬಂದು ಯಾವಾಗ ನಾಯಿ ಬಾಯಿಲಿಂದ ವೇದಘೋಷಗಳು ಬರ್ತಾವೋ ಅವಾಗ ಅವ್ರಿಗೆ ಬಹಳ ಆಶ್ಚರ್ಯ ಆಗ್ತದ. ಶಿವಭಕ್ತರಂದ್ರೆ ಸಾಮಾನ್ಯವಾಗಿರ್ತಕ್ಕಂಥವ್ರಲ್ಲ, ಶಿವಭಕ್ತರ ಶರಣರ ರೋಮನೊಂದಡೆ ಶಿವ ನೋಯುವ ನೋಡ ಅಂತಕ್ಕಂಥ ಮಾತು ಗೊತ್ತಾಗ್ತದ. ಅವಾಗ ಅಡ್ಡ ಬಿದ್ದು ಹಾವಿನ ಹಾಳ ಕಲ್ಲಯ್ಯನವರಿಗೆ ಶರಣ ಹೋಗ್ತಾರ. ಇನ್ ಮುಂದೆ ನಮ್ಮಿಂದ ತಪ್ಪಾಯ್ತು ಅಂತಕ್ಕಂಥ ಮಾತನ್ನ ತಿಳಿಸ್ತಾರೆ. ಇದು ಇವರ ಜೀವನದಲ್ಲಿ ಬರ್ತಕ್ಕಂಥ ಒಂದು ಪವಾಡ ಘಟನೆಯನ್ನು ಕೂಡ ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು. ಒಂದು ಸಾರಿ ನಸ್ರುದ್ದೀನ್ ಮುಲ್ಲಾ ದಿನಾ ಸಾಕ್ಸ್ ಹಾಕೊಂಡು ಆಫೀಸ್ ಬರ್ತೀನಂತ 10 ವರ್ಷ ಆಗಿತ್ತಂತ ಸಾಕ್ಸೇ ಒಗ್ದಿದ್ದಿಲ್ಲ ಅಂತ. ಇಂಥ ಹೊಲಸಿತ್ತಂತ ಸಾಕ್ಸ್ ಅಂದ್ರ ನಸ್ರುದ್ದೀನ್ ಮುಲ್ಲಾ ಒಳಗ್ ಕಾಲಿಟ್ರೆ ಎಲ್ಲರೂ ಮೂಗ್ ಮುಚ್ಕೋತಿರಂತ ಅಷ್ಟು ಗಪ್ಪುಟ್ ಕಾಣ ಬಂದಿವು. ಒಂದು ದಿನ ಆಫೀಸರ್ ಬಂದ್ ಹೇಳನಂತ, ಮುಲ್ಲಾ ನಾಳೆ ಹಿಡಿದು ನೀ ಸಾಕ್ಸ್ ತೆಗೆಯಲ್ ಹೋದಿ ಅಂತಂದ್ರ, ಹಾಕೊಂಡ್ ಬರ್ಲೋದಿ ಅಂತಂದ್ರ ನಿನಗ ಆಫೀಸ್ನಿಂದ ಕಳಿಸ್ಬಿಡ್ತೇವು, ನಿನ್ ನೌಕರಿನೇ ತೆಗೆದಾಕ್ ಬಿಡ್ತೇವು ಅಂದ್ರಂತ. ಅವಾಗ ಮುಲ್ಲ ಆಯ್ತಂತ ಹೋದನಂತ. ಹೋಗಿ ಮರ್ದಿನ ಮತ್ತ ಆಫೀಸ್ನಾಗ ಬರ್ಲತ್ತನಂತ ಗಪ್ಪಂತ ವಾಸನ ಬಂತಂತ. ಆಫೀಸರ್ಗೆ ಇಷ್ಟು ಸಿಟ್ಟು ಬಂತಂತ, ಅಲ್ಲ ಮುಲ್ಲ ನಿಲ್ಲೇ ಹೇಳಿ ನಿನಗ ಸಾಕ್ಸ್ ಕಳಿ ತೆಗೆದು ಹೊಸ ಸಾಕ್ಸ್ ತಗೊಂಡು ಹಾಕೊಂಡ್ ಬಂದಿನಿ, ಮತ್ ವಾಸನ ಹೊಂಟದಲ್ಲ ಅಂದಾಗ ಅವ ಅಂತಾನ, ಸಾಬ್ರೆ ನನಗೇನು ಹುಚ್ಚ ಅಂತ ತಿಳಿಬೇಡ್ರಿ, ನನಗೂ ಹೇಳಿ ಗೊತ್ತಾಗ್ತದ, ನೀವ್ ಹೇಳಿರಂತ ಹೊಸ ಸಾಕ್ಸ್ ಹಾಕೊಂಡಿನಿಲ್ಲ ನೋಡ್ರಂತ ಪ್ಯಾಂಟ್ ಎತ್ತಿ ಸಾಕ್ಸ್ ತೋರ್ಸುನಂತ. ಅವಾಗ ಅಂದ್ರಂತ, ಮತ್ತ್ಯಾಕೆ ಈಟ್ ವಾಸನ ಹೊಂಟದಂದ್ರ ನೀವು ನಂಬಲ್ರಂತ ಹಳೆ ಸಾಕ್ಸ್ ನನ್ ಕಿಸ್ದಾಗ ಇಟ್ಕೊಂಡ್ ಬಂದಿದೆ ಅಂದ. ನಾನು ಹೊಸ ಹಾಕೊಂಡಿದ್ರೆ ನೀವು ನಂಬಲ್ರಂತ ಹಳೆ ಕಿಸ್ದಾಗ ಇಟ್ಕೊಂಡ್ ಬಂದಿದೆ ಅಂದ್ರಂತ. ಹಂಗದ ನಂಬುತ್ತೇವು, ಸತ್ಯ ಅದ, ಶರಣರ ಮಾತದ, ಇಷ್ಟೆಲ್ಲ ಹೇಳ್ಯಾರ ಇದೇ ಜೀವನದ ಅಂತ ನಂಬುತ್ತೇವು. ಮತ್ತ ಹಳೇದೊಂದ್ ಕಿಸ್ದಾಗ ಇಟ್ಕೊಂಡೇ ಇರ್ತೇವು. ಹೆಂಗ್ ಮಾಡ್ಲಕ್ ಆಯ್ತದ್ರಿ? ದಸರಿ ಹೊಂಟದ, ಕೂಡ್ಸೇಬೇಕಾಯ್ತದ. ಪ್ರವಚನ ಕೇಳ ಬಂದೋಟ್ ಈಸಿ ಇಲ್ಲ, ನಮ್ಮ ಅತ್ತಿ ಬಿಡಲ್ಲ, ಕೂಡ್ಸೆ ಅಂತಾರ. ಈ ಭಾವಗಳು ಮತ್ತೆ ಸುಳಿದು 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 ಭಯಕ್ಕಾಗಿ ಬಿದ್ದು, ಯಾರ್ದೋ ಕಟ್ಟುಪಾಡಿಗಾಗಿ ಬಿದ್ದು ನಾವು ಮತ್ತೆ ಹಳೆ ಸಂಪ್ರದಾಯಗಳನ್ನ ನಮ್ಮ ಜೀವನದಲ್ಲಿ ತಗೊಂಡು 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 ಬರ್ತಾ ಇರ್ತೀವಲ್ಲ. ಅದಕ್ಕಾಗಿ ಹೇಳ್ತಾರೆ ಶರಣರು, ಗುರುನೂ ಅದ, ಲಿಂಗನೂ ಅದ, ಜಂಗಮನೂ ಅದ, ಎಲ್ಲ ಇದನ್ನು ಕೂಡ ಆನಂದ ಆಗ್ತಾ ಇಲ್ಲ. ಕಾರಣ ಏನಂದ್ರೆ ಶರಣರ ಸಂಘದಿಂದ ದೂರ ಆಗಿರ್ತಕ್ಕಂಥದ್ದು. ಅದಕ್ಕಾಗಿ ಸದಾ ಕಾಲ ಶರಣರ ಸಂಘದಾಗಿದ್ದೇವಂತಂದ್ರೆ ಆನಂದದ ಜೀವನ ಆಗ್ತದ. ಅಂತ ಶರಣರ ಸಂಘವನ್ನ ನಿರ್ಮಾಣ ಮಾಡಿ ಹೋಗಿರ್ತಕ್ಕಂಥವ್ರು ನಮ್ಮ ಹಾವಿನ ಹಾಳ ಕಲ್ಲಯ್ಯನವರು. ಗುರುದೇವರ ತತ್ವದಲ್ಲಿ ಗುರುದೇವರ ಆಚಾರ ವಿಚಾರಗಳನ್ನ ಕಂಡು ಅವರ ಒಂದು ದಾರಿಯಲ್ಲಿ ನಡೆದಿರ್ತಕ್ಕಂಥವ್ರು ಹಾವಿನ ಹಾಳ ಕಲ್ಲಯ್ಯನವರು. ಅಂತ ಜೀವನ ನಮ್ದಾಗ್ಬೇಕು. ಅಂತ ಜೀವನ ನಮ್ದಾಯ್ತು ಅಂತಂದ್ರೆ ನಾವು ಕೂಡ ಏನಾಗ್ತೀವಿ? ಶರಣರಾಗ್ತೀವಿ ಅಂತಕ್ಕಂಥದನ್ನ ತಿಳಿಸ್ತಾರೆ. ಅಂಬಿಗಾರ ಚೌಡಯ್ಯನವರು ಒಂದ್ ಮಾತು ಹೇಳಿರು. ಏನ್ ಹೇಳಿರು? ಯಾವುದೇ ಗುರು ಶಿಷ್ಯಗ ದೀಕ್ಷಾ ಕೊಟ್ಟು ತಿರುಗಿ ಅವನ್ ಮನೆಯಾಗ ಉಣ್ಬ್ಯಾಡ್ದಂತ ಅಕ್ಕಿ ಕಣಕ ತಗೊಂಡು ಹೋಗ್ಲತ್ತನಂದ್ರ ಏನ್ ಮಾಡ್ಬೇಕಂತ ಹೇಳಿರು? ಮೊದಲು ಅವನಿಗೆ ಕೆಡ್ಯಾಕ್ಬೇಕು. ಚಂದದ ವಚನ ನೆನ್ಪು ಮಾಡ್ಕೋಬೇಕು. ಅವನಿಗೆ ಕೆಡ್ಯಾಕ್ಬೇಕು, ಕೆಡ್ಯಾಕಿ ಮೂಗ್ ಕೊಯ್ಬೇಕು, ಮೂಗ್ ಕೊಯ್ದು ಇಟ್ಟಂಗಿ ಕಲ್ಲಚ್ಚಿ ತಿಕ್ಕಬೇಕು, ತಿಕ್ಕಿ ಅದ್ರ ಮೇಲೆ ಸಾಸಿ ಪುಡಿ ಹಾಕಬೇಕು, ಸಾಸಿ ಪುಡಿ ಹಾಕಿ ನಿಂಬೆ ಹಣ್ಣಿನ ಹಿಂಡಬೇಕು, ಹಿಂಡಿ ಅವನಿಗೆ ನಿಂದ್ರಿಸ್ಬೇಕಂತ. ಶರಣರಂದ್ರೆ ಹೆಂಗಿರ್ಬೇಕಂದ್ರೆ ಜಾತಿ ಮತ ಕುಲಗಳನ್ನ ಕಳ್ಕೊಂಡಿರ್ತಕ್ಕಂಥವ್ರು, ಅದು ಮೆಟ್ಟಿ ನಿಂತಿರ್ತಕ್ಕಂಥವ್ರು, ಸಹಜ ಭಾವವನ್ನ ಹೊಂದಿರ್ತಕ್ಕಂಥವ್ರು, ಸರ್ವರಲ್ಲಿ ಪರಮಾತ್ಮನನ್ನ ಕಾಣ್ತಕ್ಕಂಥ ನಿಷ್ಠೆ ಶರಣರಲ್ಲಿ ಇರ್ತದ. ಅಂತ ನಿಷ್ಠೆಯನ್ನ ಕಲಿಸಿರ್ತಕ್ಕಂಥ ಹಾವಿನ ಹಾಳ ಕಲ್ಲಯ್ಯನವರ ಜೀವನದಿಂದ ನಾವು ಏನು ಕಲಿಯೋದದ ಅಂತಂದ್ರೆ, ಒಬ್ಬ ಶಿವಭಕ್ತನ ಮನೆಯ ಶ್ವಾನನು ಕೂಡ ವೇದ ಓದ್ತದ. ಜೊತೆಗೆ ಸಂಸಾರನೇ ದೊಡ್ಡದಲ್ಲ, ಸಂಸಾರ ಬಿಟ್ಟು ಹೋಗ್ಬೇಕು ಅಂತ ಹೇಳಿಲ್ಲ, ಸಂಸಾರದಲ್ಲಿ ಮುಕ್ತಿಯನ್ನು ಯಾವ ರೀತಿ ಪಡಿಬೇಕು ಅಂತಕ್ಕಂಥದನ್ನ, ಆಮೇಲೆ ಗುರು ಅಂದ್ರೆ ಯಾರು, ಗುರುವಿನ ಅನುಭವ ಅಂದ್ರೆ ಏನು ಅನ್ನೋದನ್ನ ಅತ್ಯಂತ ಮಾರ್ಮಿಕವಾಗಿ ವಚನದಲ್ಲಿ ಹಿಡಿದಿಟ್ಟಿದ್ದಾರೆ. ಅವರ ವಚನಗಳನ್ನು ಓದ್ತಾ ಅವರ ಜೀವನದ ಆದರ್ಶವನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಾವು ನೀವುಗಳೆಲ್ಲ ಶರಣರ ಆಗೋಣ ಅಂತ ತಿಳಿಸ್ತಾ ಇವತ್ತಿನ ಪ್ರವಚನಕ್ಕೆ ಮಂಗಲವನ್ನು ಮಾಡ್ತೇನೆ. ಶರಣು ಶರಣಾರ್ಥಿ.